Welcome to channel. ನೋಡಿ ಫ್ರೆಂಡ್ಸ್, ಒಂದು ಖುಷಿಯಾದ ವಿಷಯ ಇವತ್ತು ನಾನು ನಿಮ್ಮೊಟ್ಟಿಗೆ ಎಲ್ಲ ಶೇರ್ ಮಾಡ್ಕಂತೆ ಮಾಡಿದೆ. ನೋಡಿ, ನಂದು ಎಲರ್ಜಿ ಆಯಿಲ್ ನಾನು ಸುಮಾರು ಸಲ ಹೇಳಿದೆ, ಎಲ್ಲ ಆಯಿತು. ಮಂಗಳೂರಲ್ಲಿ ಇದ್ಲು ಮಾರ್ರೆ ಅವಳು, ಜ್ಯೋತಿ ಸಂತೋಷ್ ಹೇಳಿ ಒಬ್ಳು, ಪಾಪ ನನ್ನ ಪ್ರಾಡಕ್ಟ್ ಎಲ್ಲ ತಗೊಳ್ತಾಳೆ. ಒಂದು ದಿವಸ ಹೇಳಿದ್ದು, ಮೇಡಮ್ ನನಗೆ ಇಲ್ಲೆಲ್ಲ ಒಂಥರ ಕಪ್ಪು ಕಪ್ಪು ಸಣ್ಣ ಸಣ್ಣ ಗುಳ್ಳೆ ಆಯಿತು, ಅದಕ್ಕೆಲ್ಲ ಎಂತ ಮಾಡಬೇಕು ಅಂದ್ಲು. ನನ್ನ ಹತ್ರ ಒಂದು ಎಲರ್ಜಿ ಆಯಿಲ್ ಇತ್ತು, ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡು ಮಗ ಅಂದೆ ನಾನು. ಅವಳು ಒಂದು ಖುಷಿ ಅಂದರೆ ಮಾರ್ರೆ, ಅದೆಲ್ಲ ಒಂದು ಸಲ ಹಚ್ಚುವಾಗಲೇ ಎಲ್ಲ ಮಠ ಮಾಯಿಕಾಯಿಗೆ ಹೋಗಿತ್ತಂತೆ. ಅದಕ್ಕೆ ಅವಳೇ ಹೇಳಿದ್ದು, ನೋಡಿ ಇಷ್ಟು ಒಳ್ಳೆ ಎಣ್ಣೆ ನೀವು ಒಂದ್ಸಲ ಶೋಲ್ಲಿ ಎಲ್ಲರೂ ತೋರಿಸಿದ್ರೆ ಎಲ್ಲರಿಗೂ ಉಪಯೋಗ ಆಯ್ತು ಮೇಡಮ್, ನಾನು ಸಹ ಒಂದ್ಸಲ ನಂದು ಫೇಸ್ಬುಕ್ಕಲ್ಲೆಲ್ಲ ಹಾಕ್ತೆ, ನಾನು ಹೇಳ್ತೆ ಅಂದೆ. ಅವಳು ಹೇಳಿಕೆ ಪುನಃ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಎಲರ್ಜಿ ಆಯಿಲ್ ಅಂದಿದ್ದು ಎಲ್ಲದಕ್ಕೂ ನಮಗೆ. ನಾನಂತೂ ಈ ಕಾಲು ಪಾದಕ್ಕೆಲ್ಲ ಹಚ್ಕೊಂಡು ಹಟ್ಟಿಗೆಲ್ಲ ಸಹ ಹೋಗ್ತನಲ್ಲ, ಪ್ಲಾಸ್ಟಿಕ್ ಹಾಕಿ ಸಾಕ್ಸ್ ಹಾಕಿ ಶೂ ಹಾಕೊಂಡು ಬಿಡುದು ಫ್ರೆಂಡ್ಸ್. ಪಾದಕ್ಕಂತೂ ಅಷ್ಟು ಒಳ್ಳೇದಾಗುತ್ತೆ. ಆಮೇಲೆ ಹಟ್ಟಿಗೆ ಹೋಗೋರ್ಗಂತೂ ರಾಮಬಾಣದ ಹಾಗೆ ಕೆಲಸ ಮಾಡ್ತೀವಿ. ಮಳೆಗಾಲದಲ್ಲಿ ಒಂದು ಸಾಮಾನ್ಯದ ನುಸಿ ಅಲ್ಲ ಫ್ರೆಂಡ್ಸ್, ಹಟ್ಟಿಯಲ್ಲೆಲ್ಲ ಕಚ್ಚಿ ಕಚ್ಚಿ ನಮ್ಮನ್ನು ಕೊಲ್ತುವ ನುಸಿಗಳು. ಅದಕ್ಕೆ ಒಂದು ಬಟ್ಟೆ ಇಡೀ ಮೈಗೆ ಹಚ್ಕೊಂಡು ಬಿಟ್ಟರೆ ಆ ನುಸಿ ನಮ್ಮ ಹತ್ತಿರ ಬರೋದಿಲ್ಲ ಫ್ರೆಂಡ್ಸ್. ಅದಕ್ಕಂತೂ ಸೂಪರಾಗಿ ಕೆಲಸ ಮಾಡ್ತೀವಿ ಎಣ್ಣೆ. ಹಾಗೆ ಒಂದೆರಡೆಲ್ಲ ಫ್ರೆಂಡ್ಸ್. ಮತ್ತೊಂದು ಹೆಂಗಸು ಬೆಂಗಳೂರಲ್ಲಿ ಅವ್ರ ಮಗನಿಗೆ ಬೆನ್ನಲ್ಲೆಲ್ಲ ಏನೋ ಗುಳ್ಳೆ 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 ಆಗ್ತಂತೆ, ಅದು ಹೋಯೇ ಬಿಟ್ಟಿತ್ತಂತೆ. ಹಾಗೆ ಎಲ್ಲ ಉಪಯೋಗ, ಕಾಲು ಗಂಟು ನೋವಿಗಾಗಲಿ, ಒಂದು ಇಡೀ ನಮಗೆ ನರಗಳ ಏನಾದ್ರು ನೋವಾದ್ರೆ ಅದಕ್ಕಾಗಲಿ ಹಚ್ಕೊಂಡು ಬಿಟ್ಟರೆ ಖಂಡಿತ ಪ್ರಯೋಜನ ಇತ್ತು ಫ್ರೆಂಡ್ಸ್ ಇದು. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಇಲ್ದಿರೆ ಹೇಳ್ತಿರ್ಲಿಲ್ಲ ಆಯಿತು. ಅವಳು ಜ್ಯೋತಿ ಸಂತೋಷ್ ಹೇಳಿಕೊಯ್ ಪುನಃ ಒಂದು ಶೋ ಮಾಡಿ ತೋರಿಸ್ತಾ ಇದ್ದೆ, ಎಲ್ಲರೂ ಬೇಕಾದವ್ರಿಗೆ ತಕೊಳ್ಳಿ. ಮಳೆಗಾಲದಲ್ಲಂತೂ ಕಾಲು ಹೇಸುದಕ್ಕಂತೂ ಸೂಪರಾಗಿ ವರ್ಕ್ ಆಗುತ್ತೆ ಇದು. ಅಷ್ಟೆಲ್ಲ ಒಳ್ಳೆ ಪ್ರಯೋಜನ ಇತ್ತು ಫ್ರೆಂಡ್ಸ್ ಇದಕ್ಕೆ. ಹಾಗೆ ಒಂದು ಹೇಳಿಕೆ ಹೊರಟಿದೆ ನೋಡಿ. ಪ್ಯೂರ್ ತೆಂಗಿನೆಣ್ಣೆಲ್ಲ ನೋಡಿ, ಕಲರ್ ನೋಡಿ, ಅರಿಶಿನ ಅದರದ್ದು ಬಣ್ಣ ಬಿಟ್ಟದ್ದು ನೋಡಿ ಎಷ್ಟು ಅರಿಶಿನ ಅದರದ್ದು ಆ ಬೇರಿದೆಲ್ಲ ಕಲರ್ ಬಿಟ್ಕೊಂಡಿತ್ತು ಅದು. ನಮ್ಗೆ ಅಷ್ಟು ಉಪಯೋಗ ಇತ್ತು ಫ್ರೆಂಡ್ಸ್ ಈ ಎಣ್ಣೆ. ಹಾಗೆ ಎಣ್ಣೆನ ಇವತ್ತು ನಿಮ್ಗೆಲ್ಲರಿಗೂ ಪರಿಚಯ ಪುನಃ ಪುನಃ ನೆನಪು ಮಾಡ್ತಾ ಇದ್ದೆ. ಹಾಗೆ ಬೇಕಾದವರೆಲ್ಲ ತಗೊಂಡು ಹೇಳಿ ಅವಳೇ ಹೇಳಿದ್ದು, ನೀವು ಪುನಃ ಶೋ ಮಾಡಿ ಅಮ್ಮ ಅನ್ಕೊಂಡು. ನೋಡಿ ಫ್ರೆಂಡ್ಸ್, ನನ್ನ ಪ್ರಾಡಕ್ಟ್ ಅಂತೂ ಎಲ್ಲರಿಗೂ ತುಂಬ ಇಷ್ಟ ಆಗ್ತಾ ಇತ್ತು ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಒಂದು ತಲೆಗಂತೂ henna plus indigo, hair oil, shampoo, ಅದು ಮೂರು ಯೂಸ್ ಮಾಡಿದ್ರೆ ಕೂದಲು ಸಮಸ್ಯೆಯೇ ಇರುವುದಿಲ್ಲ ಫ್ರೆಂಡ್ಸ್. ಹಾಗೆ ಎಲ್ಲರೂ ತಗೊಳ್ಳುವಾಗ ನಿನ್ನೆ ಒಂದು ಆರ್ಡ್ರ್ ಇತ್ತು, ಮಣಿಪಾಲದಲ್ಲಿ ವರ್ಕ್ ಮಾಡೋರು ಫುಲ್ ಅಲ್ಲಿ ವರ್ಕ್ ಮಾಡೋರು ಸುಮಾರು ಒಂದು 10 ಶ್ಯಾಂಪು ಹಿಡ್ಕೊಂಡು ಹೋದ್ರು ಫ್ರೆಂಡ್ಸ್. ಹಾಗೆ ಒಂದೊಂದು ಬ್ರ್ಯಾಂಚಲ್ಲಿ ಇರುವವರೇ ಹಿಡ್ಕೊಂಡು ಹೋಗ್ತಾ ಇದ್ರು ಖುಷಿಯಾಗಿ, ಒಬ್ಬರಿಂದ ಒಬ್ಬರು ಹರಡಿ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.